ನಮಸ್ಕಾರ ಸ್ನೇಹಿತರೆ, ದಿಲ್ ತಡಕ ಚಾನಲ್ಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಗೋಧಿ ಹಿಟ್ಟಿನ laddu ಅಥವಾ ಗೋಧಿ ಹಿಟ್ಟು tambittu ಅಥವಾ ಗೋಧಿ ಹಿಟ್ಟಿನಿಂದ sajjige ಅತಿ ಕಡಿಮೆ ಪದಾರ್ಥ ಹಾಗೂ ಅತಿ ಕಡಿಮೆ ಜಿಡ್ಡಿನಿಂದ ಹೇಗೆ ಮಾಡುವುದು ಅಂತ ನೋಡೋಣವಾ. ಈ ವಿಡಿಯೋನ ಕಡೆಯವರೆಗೂ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೇಕಾದ ಸಾಮಗ್ರಿಗಳು ನೂರೈವತ್ತು ಗ್ರಾಂ ಗೋಧಿ ಹಿಟ್ಟು, ಇನ್ನೂರು ಗ್ರಾಂ ಬೆಲ್ಲ ಹಾಗೂ ಮೂರು ಚಮಚ ತುಪ್ಪ. ಒಂದು ಬಾಣಲೆಗೆ ಒಂದರಿಂದ ಒಂದೂವರೆ ಕಪ್ನಷ್ಟು ನೀರು ಹಾಕಿ, ನೀರು ಕುದಿಯೋದಕ್ಕೆ ಶುರು ಆದಮೇಲೆ ಪುಡಿ ಮಾಡಿಕೊಂಡಿದ್ದ ಬೆಲ್ಲನ ಅದಕ್ಕೆ ಹಾಕಿ ಅದು ಕರಗಲು ಬಿಡಿ. ಬೆಲ್ಲ ಸುಮಾರಾಗಿ ಮುಳುಗೋ ಅಷ್ಟು ನೀರಿದ್ದರೆ ಸಾಕು, ತುಂಬ ನೀರನ್ನು ಹಾಕಿಕೊಳ್ಬಾರ್ದು. ಬೆಲ್ಲ ಕರಗಲು ಶುರುವಾಗಿದೆ. ಬೆಲ್ಲ ಕರಗ್ತಾ ಇರಬೇಕಾದ್ರೆ ನೀವು ಇನ್ನೊಂದು ಸ್ಟವ್ ಮೇಲೆ ಒಂದು ಬಾಣಲೆನಲ್ಲಿ ಎರಡು ಚಮಚದಷ್ಟು ತುಪ್ಪನ ಹಾಕ್ಕೊಳ್ಳಿ. ತುಪ್ಪ ಕರಗದ ಮೇಲೆ ಅದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಸಣ್ಣ ಉರಿನಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ಉರಿ ಸಣ್ಣದಾಗಿರಬೇಕು ಹಾಗೂ ಬೇಗ ಕೈ ಆಡಿಸ್ತಿರ್ಬೇಕು, ಇಲ್ದಿದ್ರೆ ತಳದಲ್ಲಿ ಗೋಧಿ ಹಿಟ್ಟು ಸೀದೋಗುತ್ತೆ. ಸ್ಟವ್ನ ಆಫ್ ಮಾಡಿಕೊಂಡು ಆ ಕಾವಿನಿಂದನೂ ಹುರ್ಕೋಬಹುದು. ಗೋಧಿ ಹಿಟ್ಟಿನ ಬಣ್ಣ ಗೋಲ್ಡನ್ ಬ್ರೌನ್ ಕಲರ್ ಆಗುತ್ತೆ ಹಾಗೂ ಘಮ್ ಅಂತ ಪರಿಮಳ ಬರುತ್ತೆ. ನೀವು ಇನ್ನೊಂದು ಚಮಚ ತುಪ್ಪನ ಹಾಕ್ಕೊಂಡು ಮತ್ತೆ ಈ ರೀತಿ ಹುರ್ಕೊಳ್ಳೋದಕ್ಕೆ ಆರಂಭಿಸಿ. ನೋಡಿ, ಬಣ್ಣ ಯಾವ ರೀತಿ ಬದಲಾಗಿದೆ ಹಾಗೂ ಘಮ್ ಅಂತ ಪರಿಮಳ ಬರ್ತಿದೆ. ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದು ಸಂಪೂರ್ಣವಾಗಿ ಆರಬೇಕು. ಪ್ಲೇಟ್ನಲ್ಲಿ ಈ ರೀತಿ ಹರಡೋದ್ರಿಂದ ಅದು ಬೇಗ ಆರುತ್ತೆ.
ಇಷ್ಟರಲ್ಲೇ ನಿಮ್ಮ ಬೆಲ್ಲ ಸಂಪೂರ್ಣವಾಗಿ ಕರಗಿದೆ. ಇದನ್ನು ನೀವು ಗೋಧಿ ಹಿಟ್ಟು ಹುರ್ಕೊಂಡಿರೋ ಬಾಣಲೆಗೇನೆ ಶೋಸ್ಕೊಳ್ಬಹುದು. ಈ ರೀತಿ ಶೋಸ್ಕೊಳ್ಳೋದ್ರಿಂದ ಬೆಲ್ಲದಲ್ಲಿರುವ ಮಣ್ಣು ಅಥವಾ ಕಸ ಎಲ್ಲ ತೆಗಿಬಹುದು. ಬೆಲ್ಲದ ಪಾಕ ಮಾಡ್ಕೊಳ್ಬೇಕು ನಾವು. ಈ ರೀತಿ ಒಂದೆಳೆ ಬೆಲ್ಲದ ಪಾಕ ಬರೋವರೆಗೂ ಅದನ್ನು ಕುದಿಸ್ಬೇಕು. ಒಂದೆಳೆ ಪಾಕ ಬರ್ತಿದ್ದ ಹಾಗೆ ಗೋಧಿ ಹಿಟ್ಟನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಬೆರೆಸ್ಕೊಳ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಗಂಟು ಕಟ್ಟದೇ ಇರೋ ರೀತಿ ನೋಡ್ಕೊಳ್ಬೇಕು. ಚೆನ್ನಾಗಿ ಹೊಂದ್ಕೊಂಡು ಒಂದು ಉಂಡೆ ರೀತಿ ಆಗಬೇಕು, ಈ ರೀತಿ ಆಗಬೇಕು. ಈ ಮಿಕ್ಸ್ಚರು ಬೆಚ್ಚಗಿರುವಾಗಲೇ ನೀವು ಕೈಗೆ ಒಂಚೂರು ತುಪ್ಪನ ಸವರ್ಕೊಂಡು ಈ ರೀತಿ ಉಂಡೆನ ಕಟ್ಟೋದಕ್ಕೆ ಶುರು ಮಾಡಬೇಕು. ನಿಮಗೆ ಲಾಡು ಬೇಕು ಅಂದರೆ ಗುಂಡನೆ ಉಂಡೆಯಾಗಿ ಕಟ್ಟಬಹುದು. ನೀವು ದೀಪ ಹಚ್ಚಬೇಕು ಅಂತಂದರೆ ಸ್ವಲ್ಪ ಚಪ್ಪಟೆ ಮಾಡಿ, ಈ ರೀತಿ ಚಪ್ಪಟೆ ಮಾಡಿ ಮಧ್ಯದಲ್ಲಿ ಒಂದು ಸ್ವಲ್ಪ ಹಳ್ಳ ಮಾಡಿ, ಬತ್ತಿ ಇಡೋ ಅಷ್ಟು ಹಳ್ಳ ಮಾಡಿ ದೀಪಕ್ಕೆ ಈ ರೀತಿ ಮಾಡ್ಕೊಳ್ಳಿ. ನಾವು ಈ ರೀತಿ ದೀಪ ಮಾಡಿಕೊಂಡು Karthika Somawara, Mangalagowri ವ್ರತ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿನಲ್ಲೂ ಈ ರೀತಿ ದೀಪನ ಹಚ್ತೀವಿ. ನೀವು ಸಹ ಇದನ್ನು ಮನೆಯಲ್ಲಿ ಮಾಡಿ ನನಗೆ ತಿಳಿಸ್ತೀರಾ ಅಲ್ವಾ ಹೇಗಿತ್ತು ಅಂತ.